ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ನಾನು ಇವತ್ತು ನಿಮಗೆ ತುಂಬ ಪವರ್ಫುಲ್ ಮತ್ತು ಮಹಾಶಕ್ತಿಶಾಲಿ ತಂತ್ರವನ್ನು ತಂದಿದ್ದೇನೆ. ಈ ತಂತ್ರದ ಮೂಲಕ ನೀವು ಇಷ್ಟಪಟ್ಟ ಸ್ತ್ರೀ, ಪುರುಷ, ಪತಿ, ಪತ್ನಿ ಯಾರನ್ನ ಬೇಕಾದರೂ ಕೂಡ ನಿಮ್ಮ ವಶ ಮಾಡಿಕೊಳ್ಳಬಹುದು. ಯಾರು ಬೇಕಾದರೂ ಕೂಡ ಈ ತಂತ್ರವನ್ನು ಮಾಡಬಹುದು. ಎಲ್ಲರಿಗೂ ಕೂಡ ಒಳ್ಳೆಯ ಪ್ರತಿಫಲ ಸಿಗುತ್ತದೆ. ನೀವು ಕೂಡ ಈ ತಂತ್ರವನ್ನು ಮಾಡಿ ಇದರ ಉಪಯೋಗವನ್ನು ಪಡೆದುಕೊಳ್ಳಿ. 100% ನಿಮಗೆ ಒಳ್ಳೆಯ ರಿಸಲ್ಟ್ ಸಿಗುತ್ತದೆ ವೀಕ್ಷಕರೇ. ಮನೆಯಲ್ಲೇ ಕುಳಿತು ಈ ತಂತ್ರವನ್ನು ಮಾಡಬಹುದು ವೀಕ್ಷಕರೇ. ಈ ತಂತ್ರ ಮಾಡುವುದಕ್ಕೆ ವೀಕ್ಷಕರೇ, ಕೆಂಪು ಬಣ್ಣದ ಒಂದು ಪೇಪರ್ ಬೇಕಾಗುತ್ತದೆ ಮತ್ತು ಒಂದು ಮಾರ್ಕರ್ ಪೆನ್ ಕೂಡ ಬೇಕಾಗುತ್ತದೆ. ಮೊದಲಿಗೆ ನೀವು ಏನು ಮಾಡಬೇಕು ಅಂದರೆ, ಕೆಂಪು ಬಣ್ಣದ ಪೇಪರ್ನ 4 ತುದಿಯಲ್ಲೂ ಕೂಡ ಕ್ರೀಮ್ ಅಂತ ಬರೆದುಕೊಳ್ಳಿ. ನಂತರ ಒಂದು 3 ಶಬ್ದದ ಮಂತ್ರವನ್ನು ಬರೆಯಬೇಕು. ಆ ಮಂತ್ರ ಯಾವುದು ಅಂದರೆ ವಶಂ ಬಕಂ ವಶ್. ನಂತರ ಅದರ ಕೆಳಭಾಗದಲ್ಲಿ ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಅವರ ಹೆಸರನ್ನು ಬರೆಯಬೇಕು. ಉದಾಹರಣೆಗೆ ಅವರ ಹೆಸರು ಗೀತಾ ಆಗಿದ್ದಲ್ಲಿ ಗೀತಾ ಅಂತ ಬರೆದುಕೊಳ್ಳಿ. ನೀವು ಇದನ್ನು ಬೇಕಾದರೆ ಸ್ಕ್ರೀನ್ಶಾಟ್ ಕೂಡ ತೆಗೆದುಕೊಳ್ಳಬಹುದು ವೀಕ್ಷಕರೇ. ಈ ತಂತ್ರವನ್ನು ರಾತ್ರಿಯ ಸಮಯದಲ್ಲಿ ಮಾಡಬೇಕು ವೀಕ್ಷಕರೇ. ರಾತ್ರಿಯ ಸಮಯದಲ್ಲಿ ಈ ತಂತ್ರವನ್ನು ಮಾಡಿ ಆ ಪೇಪರನ್ನು ನಿಮ್ಮ ಬಳಿ ಇಟ್ಟುಕೊಳ್ಳಬೇಕು. ನಂತರ ಮಾರನೆಯ ದಿನ ಬೆಳಿಗ್ಗೆ ಎದ್ದು ಆ ಪೇಪರನ್ನು ಸುಡಬೇಕು. ಅಥವಾ ನೀವು ಹರಿಯುವ ನದಿಯಲ್ಲೂ ಕೂಡ ಆ ಪೇಪರನ್ನು ಹಾಕಬಹುದು. ಅಥವಾ ನೀವು ಬೇಕಾದರೆ ಅರಳಿ ಮರದ ಕೆಳಭಾಗದಲ್ಲಿ ಆ ಪೇಪರನ್ನು ಕೂಡ ಹಾಕಬಹುದು. ಈ ರೀತಿ ಮಾಡಿದ 5ರಿಂದ 6 ದಿನಗಳಲ್ಲಿ ನೀವು ಇಷ್ಟಪಟ್ಟ ವ್ಯಕ್ತಿ ನಿಮ್ಮ ಬಳಿ ಅವರಾಗಿ ಅವರೇ ಬರುತ್ತಾರೆ. ಆದರೆ ವೀಕ್ಷಕರೇ, ದಯವಿಟ್ಟು ಈ ತಂತ್ರವನ್ನು ಕೆಟ್ಟದಕ್ಕೆ ಬಳಸಬೇಡಿ, ಒಳ್ಳೆಯ ಉದ್ದೇಶಕ್ಕೆ ಬಳಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ comment ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.